ಪ್ರಧಾನ ಕಾರ್ಯದರ್ಶಿಗಳು, ಅವರು ಕೂಡ ಈ ಮಾಧ್ಯಮಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಸಿಕಂದರ್ CH ಅವರು ಪರಿಸರಕ್ಕಾಗಿ ನಾವು ಸಂಘಟನೆಯ ಸಂಘಟನಾ ಕಾರ್ಯದರ್ಶಿಗಳು, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ ಅಂತ ಹೇಳಲಿಕ್ಕೆ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಇರ್ಬೋದು, ಆದರೆ ಬಹಳ ಕಾಕತಾಳೀಯ. ಒಬ್ಬ ಮನುಷ್ಯ ಉಸಿರಾಟದಿಂದ ಸಾವಿಗೀಡಾಗ್ತಾನೆ, ಉಸಿರಾಟದ ತೊಂದರೆಯಿಂದ. ಆ ಶವವನ್ನು ತೆಗೆದುಕೊಂಡೋಗಿ ಚಿತೆಯ ಮೇಲೆ ಇಡ್ತಾರೆ, ಸೌದೆಯ ಚಿತೆಯ ಮೇಲೆ. ಆ ಶವ ಕೇಳ್ತದೆ, ಯಾಕೆ ನನ್ನನ್ನು ಸುಡ್ತಾ ಇದೀಯಾ ಅಂತ ಹೇಳಿ. ಆಗ ಕಟ್ಟಿಗೆಗಳು ಹೇಳ್ತವೆ, ನಾನು ಹಸಿರಾಗಿದ್ದೆ, ನನ್ನ ನೀನೇ ಅಲ್ವಾ ಕಡ್ದವನು, ಕಡಿದ ಮೇಲೆ ನಾನು ಒಣಗಿದೆ, ಕಟ್ಟಿಗೆ ಅದೇ ಸೌದೆ ಅದೇ, ನಾನು ನಿನ್ನನ್ನು ಸುಡ್ತಾ ಇದ್ದೀನಿ, ನಾನು ಸುಟ್ಟು ಬೂದಿ ಆಗ್ತಾ ಇದ್ದೀನಿ, ನೀನು ನನ್ನ ಕಡಿದೇ ಇದ್ದಿದ್ರೆ ನಿನಗೆ ಉಸಿರಾಟದ ತೊಂದರೆ ಆಗ್ತಿರ್ಲಿಲ್ಲ ಅಲ್ವಾ? ಇದಕ್ಕೆಲ್ಲ ನೀನೇ ಕಾರಣ, ಮನುಷ್ಯನೇ ಕಾರಣ ಅಲ್ವಾ ಅಂತ ಹೇಳ್ತಂತೆ. ಯೋಚನೆ ಮಾಡಿ ಒಂದು ಸ್ವಲ್ಪ ಹೊತ್ತು, ಇದಕ್ಕೆಲ್ಲ ನಾವು ಕಾರಣ ಅಲ್ವಾ ಹೇಳಿ. ಅಷ್ಟು ಮಾತ್ರ ಹೇಳ್ತಾ, ತಜ್ಞರು ಇವರುಗಳಷ್ಟೇ ಅಲ್ಲ, ಎಲ್ಲ ತಜ್ಞರು ಹೇಳ್ತಾರೆ, ಯಾವುದೇ ಜಲಮೂಲಗಳು ಕೂಡ ಕುಡಿಯೋದಿಕ್ಕೆ ಯೋಗ್ಯವಾಗಿಲ್ಲ. ನಾವು ಸೇವಿಸುವ ಗಾಳಿಯೂ ಕೂಡ ವಿಷಮಯ ಆಗ್ತಾ ಇದೆ. ಇದಕ್ಕಾಗಿ ಒಂದು ನಿರಂತರ ಪ್ರಯತ್ನ ಮಾಡಬೇಕು, ಸಂಘಟನೆ ಮಾಡಬೇಕು. ಅನಿವಾರ್ಯತೆ ಬಂದರೆ ಜಾಗೃತಿ ಮೂಡಿಸಿ ಹೋರಾಟನೂ ಮಾಡಬೇಕಾಗ್ತದೆ. ನನಗೆ ಗೊತ್ತಿದೆ, ಹೋರಾಟದ ಹೆಜ್ಜೆಗಳನ್ನು ಇಡುವಾಗ ದೊಡ್ಡ ದೊಡ್ಡ ವ್ಯಾಪಾರಗಳನ್ನು ಬಿಟ್ಟು ಹೋಗ್ಬೋದು, ಅದರಿಂದ ಅವ್ರು ಸುಖವಾಗಿರ್ತಾರೆ ಅಂತ ಹೇಳಿ ಭಾವಿಸ್ಕೊಳ್ಬೇಡಿ. ನಾವು ನಿಜವಾಗಿ ಬಿಟ್ಟು ಹೋಗ್ಬೇಕಾಗಿರ್ತಕ್ಕಂಥದ್ದು ಬೆಲೆ ಕಟ್ಟಲಾಗದ ಆಸ್ತಿ ಅಂದರೆ ವಿಷಮುಕ್ತ ಭೂಮಿ, ವಿಷಮುಕ್ತ ನೀರು, ವಿಷಮುಕ್ತ ಗಾಳಿ.
ಅನ್ನೋದನ್ನು ನೆನಪಿನಲ್ಲಿಡಿ. ಇವುಗಳನ್ನೆಲ್ಲ ವಿಷಮಯ ಮಾಡಿದರೆ ನಮ್ಮದೇ ಮುಂದಿನ ತಲೆಮಾರು ಆರೋಗ್ಯದಿಂದ ಬದುಕಲಿಕ್ಕೆ ಹೇಗೆ ಸಾಧ್ಯ ಹೇಳಿ? ಆ ದಿಕ್ಕಿನಲ್ಲಿ ನೀವೆಲ್ಲ ಕೈ ಜೋಡಿಸ್ಬೇಕು ಎಂಬತಕ್ಕಂಥ ಮಾತನ್ನು ನಾನು ಈ ಮಾಧ್ಯಮ ಗೋಷ್ಠಿಯಲ್ಲಿ ಹೇಳ್ತಾ, ನೀವೆಲ್ಲರೂ ಕೂಡ ಮೊದಲೇ ನಾನು ವಿನಂತಿ ಮಾಡಿಕೊಂಡಾಗೆ ಅದು ಪ್ರಿಂಟಿಂಗ್ ಮಾಧ್ಯಮ ಇರಬಹುದು, ಮುದ್ರಣ ಮಾಧ್ಯಮ ಇರಬಹುದು, ಅಥವಾ ಎಲೆಕ್ಟ್ರಾನಿಕ್ ವಿದ್ಯುನ್ಮಾನ ಮಾಧ್ಯಮದವರು ಇರಬಹುದು, ಒಂದು ದಿವಸ ಒಂದು 10-10 ನಿಮಿಷ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಮಾಡಿ ಅಂತೇಳಿ ಕೈ ಮುಗಿದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಪರಿಸರಕ್ಕಾಗಿ ನಾವು ಸಂಘಟನೆ ವತಿಯಿಂದ ದಯವಿಟ್ಟು ಸಹಕರಿಸಿ ಅಂತೇಳಿ ವಿನಂತಿ ಮಾಡಿಕೊಂಡು ತಮಗೆಲ್ಲ ಒಂದ್ಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ನಿಮ್ಮೆಲ್ಲರಿಗೂ ನನ್ನ ಹೃದಯ ತುಂಬಿದ ನಮಸ್ಕಾರಗಳು.
ನಾಗೇಶ್ ಹೆಗ್ಡೆಯವರು ಸುಮಾರು ಒಂದು 40-45 ವರ್ಷಗಳಿಂದ ಈ ಪರಿಸರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳಲ್ಲಿ ಸದಾಕಾಲ ಸರ್ಕಾರಕ್ಕೆ ನಾವೇನು ಬಯಸದೆ ಸರ್ಕಾರಕ್ಕೆ ನಮ್ಮ ಸಲಹೆಗಳನ್ನು ಕೊಡ್ತಾ ಬಂದಿದ್ದೀವಿ. ಆದರೆ ಸರ್ಕಾರ ಗಮನ ಕೊಡ್ತಾ ಇಲ್ಲ, ಎಲ್ಲೋ ಒಂದೊಂದು ಕಡೆಗೆ ಗಮನ ಕೊಡ್ತಾರೆ. ಒಂದು ಪ್ರಮುಖವಾದಂಥ ಅಂಶ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವೆಲ್ಲನೂ 7,000 ಕಿಲೋಮೀಟರ್ ಸಮುದ್ರ ನಮ್ಮ ಸುತ್ತು ಇದೆ. 7,400 ಚಿಲ್ಲರೆ ಕಿಲೋಮೀಟರ್ ಸಮುದ್ರ ಇದೆ. ನಾಗೇಶ್ ಹೆಗ್ಡೆಯವರು ಹೇಳಿದಾಗೇ ಕ್ಲೈಮೇಟ್ ಚೇಂಜಿಂದನೂ ಐಸ್ ಮೆಲ್ಟ್ ಆಗಿ ಸಮುದ್ರ ಒಂದು 3 ಇಂಚು, 3 ಇಂಚು, 3 ಸೆಂಟಿಮೀಟ್ರು, 3 ಇಂಚು ಅಥವಾ ಎಷ್ಟು ಸೆಂಟಿಮೀಟ್ರು ಮೇಲಕ್ಕೆ ಬಂದರೆ ಏನಾಗ್ಬೋದು? ಬಾಂಬೆ ಏನಾಗ್ಬೋದು? ಚೆನ್ನೈ ಏನಾಗ್ಬೋದು? ಏನಾಗ್ಬೋದು ಅನ್ನೋದನ್ನು ಈಗಾಗಲೇ ಸಾಕಷ್ಟು ವಿವರಗಳು ನಮ್ಮ ಮುಂದೆ ಇದೆ. ಇಲ್ಲ ಅಂತಲ್ಲ, ಬೇಕಾದಷ್ಟು ಡೇಟಾ ಇದೆ, ಬೇಕಾದಷ್ಟು ಇನ್ಫಾರ್ಮೇಷನ್ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನಮ್ಮ ವಿಜ್ಞಾನಿಗಳು ಕೂಡ ಹೇಳ್ತಾನೆ ಇದ್ದಾರೆ. ಆದರೆ ಮುಂದಿನ ಪೀಳಿಗೆ ನಮಗೆ ಏನಾಗ್ಬೋದು? ಸುನಾಮಿ ಆಯಿತು, ಅಲ್ಲಿ ಬಂದು ಸಮುದ್ರ ಬಂದು ಹೇಗೆ ಜಾಡಿಸಿ ಒದಿತು ನಮ್ಮನ್ನು. ಎಂಥ ಒದೆ ಕೊಟ್ಟಳು ಒಂದು ನಿಮಿಷದಲ್ಲಿ. ಆ ಒಂದು ಒದೆನ ತಡ್ಕೊಳ್ಳೋದಕ್ಕೆ ಪ್ರಪಂಚದಲ್ಲಿ ಯಾರ ಕೈಲಿ ಆಗಲಿಲ್ಲ. ಇದು ಲಾಸ್ ಏಂಜಲೀಸ್ ಅಂತ ದೇಶದಲ್ಲಿ ಬೆಂಕಿ ಬಂದು ಅವರಲ್ಲಿ ಇಷ್ಟೆಲ್ಲ ಟೆಕ್ನಾಲಜಿ ಇದ್ರೂ ಕೂಡ ಇಡೀ ಅಮೇರಿಕಾನ ಸುಟ್ಟು ಬೂದಿ ಮಾಡ್ತು, ಮಾಡ್ತಾನೂ ಇದೆ. ಸೊ ನಾನು ಒಬ್ಬ ಅರಣ್ಯ ಅಧಿಕಾರಿಯಾಗಿ ಸುಮಾರು 60 ವರ್ಷ ಕೆಲಸ ಮಾಡಿದಾಗ ಇದ್ರ ಬಗ್ಗೆ ಸಾಕಷ್ಟು ಎಚ್ಚರಿಕೆಯನ್ನು ಕರ್ನಾಟಕ ಒಳ್ಳೊಳ್ಳೆ ರಾಜಕಾರಣಿಗಳು ನಮ್ಮಲ್ಲಿ ಇದ್ದರು. ದೇವರಾಜ ಅರಸ್ ಅಂತ ಅವ್ರ ಜೊತೆಯಲ್ಲಿ ನಾನು ಸುಮಾರು ಒಂದು 15-20 ವರ್ಷಗಳ ಕಾಲ ಕೆಲಸ ಮಾಡಿದಾಗ ಏನಾದರೂ ಒಂದು ಸಲಹೆ ಕೊಟ್ಟರೆ ಅವರು ಅದನ್ನು ಅಚ್ಚುಕಟ್ಟಾಗಿ ಆಲೋಚನೆ ಮಾಡಿ ಮಾಡ್ತಿದ್ರು. ಟ್ರೀ ಆ್ಯಕ್ಟ್ ತಂದವರು ಫಸ್ಟು ನಾವೇ ಇಡೀ ಇಂಡಿಯಾದಲ್ಲಿ ಫಸ್ಟು ಟ್ರೀ ಆ್ಯಕ್ಟ್ ತಂದಿದ್ವು. ಬೆಂಗಳೂರು ಗ್ರೀನ್ ಬೆಲ್ಟ್ ಪಾಲಿಸಿ ತಂದ್ವಿ. ಇದನ್ನೆಲ್ಲ ವೈಲೇಟ್ ಮಾಡಿದ್ರು. ನಿರ್ದಾಕ್ಷಿಣ್ಯವಾಗಿ ಇದನ್ನು ವೈಲೇಟ್ ಮಾಡಿ ದುಡ್ಡು ಇಸ್ಕೊಳ್ಳೋದು, ವೈಲೇಟ್ ಮಾಡೋದು, ಗ್ರೀನ್ ಬೆಲ್ಟ್ನ ಡಿನೋಟಿಫೈ ಮಾಡೋದು. ಎಷ್ಟೊಂದು ಡಿನೋಟಿಫೈ ಮಾಡಿದ್ದಾರೆ, ಗ್ರೀನ್ ಬೆಲ್ಟ್ ಬೇಡ ನಮಗೆ ಅಂದ್ಕೊಂಡು. ಇವತ್ತು ಬೆಂಗಳೂರೆಲ್ಲನೂ ಒಂದು ಏನು ಒಂದು ಗ್ಯಾಸ್ ಚೇಂಬರ್ ಆಗಿ.